ನಮ್ಮ ಬೆಳವಣಿಗೆಗಳನ್ನ ತೋರಿಸುತ್ತೆ ನಾವು ನಮ್ಮ ಬೇರೆ ಮನೆ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡಿದಾಗ ಅಲ್ವಾ ನಮ್ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳಕಾಗದು ನಮ್ಮನೆ ಹೆಣ್ಮಕ್ಳು ಅಷ್ಟೇ ಹೆಣ್ಮಕ್ಳಲ್ಲ ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೆ ಹಾಗೆ ಎಲ್ಲಾ ರೀತಿಯಲ್ಲೂ ಒಬ್ಬರ ಬಗ್ಗೆ ನಾವು ತಪ್ಪಾಗಿ ಮಾತಾಡೋದ್ ಮೊದಲು ಯೋಚನೆ ಮಾಡಿ ನನ್ನ ಪ್ರಕಾರ ಈ ಕೇಸ್ ಅಫ್ಕೋರ್ಸ್ ಅ ಲಾಯರ್ ನಾನು ಅವ್ರನ್ನ ಏನು ಆ ಕೇಸನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ ನಾನ್ ಹೇಳೋದಿಷ್ಟೇ ಅದ್ರ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವೊಕೇಟ್ಸ್ ಅಟೆಂಡ್ ಮಾಡ್ತಾ ಇದ್ದಾರೆ ಇದಾರೆ ಎಲ್ಲರಷ್ಟೇ ಕೋರ್ಟ್ ಅಲ್ಲಿ ಕೇಸ್ ಅಟೆಂಡ್ ಮಾಡ್ತಾರ ಅವರು ಅಪರಾಧಿಗಳ ಅಪರಾಧಿಗಳಲ್ಲ ನಿರಪರಾಧಿಗಳು ಅಂತ ಮಟ್ಟಿ ಕೋರ್ಟ್ ಗಮನಕ್ಕೆ ಡ್ಯೂಟಿನೇ ಸೊ ಅದನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ಅದ್ರ ಪಾರ್ಗೆ ಅದ್ ಕೋರ್ಟ್ ತೀರ್ಮಾನ ಮಾಡುತ್ತೆ ಕೋರ್ಟ್ ತೀರ್ಮಾನ ಮಾಡೋವರೆಗೂ ಅವ್ರ ಅಪರಾಧಿಗಳು ಅಂತ ಎಲ್ಲೂ ಬಿಂಬಿಸ್ಬೇಡಿ ಯಾಕಂದ್ರೆ ಈ ಸ್ಥಾನಕ್ಕೆ ದರ್ಶನ್ ಇರ್ಬೋದು ಅಥವಾ ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಇರ್ಬೋದು ಒಂದು ಸ್ಥಾನಕ್ಕೆ ಈ ಹೆಸರು ಮಾಡಕ್ಕೆ ಎಷ್ಟು ಕಲ್ಲು ಮುಸ್ಕುಳ್ಳಿರ್ತಾರೆ ನಾವು ಅದಕ್ಕಾಗಿ ಗೌರವಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ ನಾನ್ ಜೊತೆಗೆ ಇವತ್ತು ನಾನ್ ಬಂದಿರೋದು ವೆರಿ ಇಂಪಾರ್ಟೆಂಟ್ ಹೇಳಿದಿರಾ ರೆಸ್ಪೆಕ್ಟ್ ಆಗಿ ನಾನು ಹೇಳಿದೀನಿ ನಾನ್ ಬಂದಿರೋದು ವೆರಿ ಇಂಪಾರ್ಟೆಂಟ್ ತೂಫಾನ್ ಅನ್ನೋ ಒಂದು ಕನ್ನಡ ಚಿತ್ರದ ಗ್ಲಿಮ್ಸ್ ರಿಲೀಸ್ಗೆ ಅದನ್ನ ಮಾತ್ರ ಖಂಡಿತವಾಗಿಯೂ ಸಪೋರ್ಟ್ ಮಾಡಿ ಅದ್ರಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಕ್ಟಿವಿಸ್ಟ್ಸ್ ಲೈಬಲ್ ಸರ್ ಸರ್ ಖಂಡಿತವಾಗಿಯೂ ಅದ್ರ ಬಗ್ಗೆ ನಾನು ಹೇಳ್ತೀನಿ ಅದು ಇನ್ನು ಅದು ಟೈಮ್ ಬಂದಿಲ್ಲ ಸ್ವಲ್ಪ ದಿವಸದಲ್ಲಿ ಅದು ಸರ್ ನಾಳೆ ದರ್ಶನ್ ಸರ್ ಬರ್ತಾರಾ ಮತ್ತೆ ಅವರು ಜುಡಿಷಿಯಲ್ ಕಸ್ಟಡಡಿ ಜುಡಿಷಿಯಲ್ ಕಸ್ಟಡಡಲ್ಲಿ ಇರೋದ್ರಿಂದ ಅವರು ಅಲ್ಲೇ ಇರ್ತಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲಾನೂ ಆಗುತ್ತೆ ಸರ್ ಚೇಂಜ್ ಆಗಿರೋದ್ರಿಂದ ದರ್ಶನ್ ಅವರ ಕೇಸ್ ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗಬಹುದು

ಅಲ್ಲ ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಮಾಡೋದು ಅಲ್ಲ ಇದನ್ನೇ ನಾನು ಹೇಳ್ತಾರೆ ನೋಡಿ ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ ಮಾಡಿದ್ದಾರೆ ಮಾಡಿದಾರೆ ಎಲ್ಲಿದೆ ನೋಡಿರೋರು ಯಾರು ಇವಾಗ ಮಾಧ್ಯಮದಲ್ಲಿ ತೋರ್ಸಿದ್ರಲ್ಲ ಯಾವ್ದಾದ್ರು ಒಂದು ಮಾಧ್ಯಮದವರು ನಾನು ನೋಡಿದೀನಿ ಅಂತ ಅದನ್ನ ತಗೊಂಬಂದು ಕೋರ್ಟ್ ಮುಂದೆ ಕೊಡ್ಲಿ ನೋಡೋಣ ಕೊಡ್ಲಿ ಅವ್ರಿಗೆ ಮಾಡಿದ್ರ ಅದು ಸಪರೇಟ್ ಅದು ಇಲ್ಲ ಖಂಡಿತವಾಗಿ ಒಬ್ಬ ಮನುಷ್ಯ ನೋಡಿ ಯಾರನ್ನು ಯಾರು ಹೋಗೋ ಆಯ್ತು ನಾನು ಒಂದೇ ಒಂದು ನನ್ನ ಪ್ರಶ್ನೆ ಒಂದೇ ಒಂದು ಪ್ರಶ್ನೆ ಈ ದೇಶದಲ್ಲಿ ರಾಜ್ಯದಲ್ಲಿ ಇದೊಂದೇ ಮಾಡ್ರ ಆಗಿರೋದು ಈ ಎಷ್ಟು ಮಾಡ್ರಾಗತ್ತಲ್ಲ ಎಲ್ಲ ಆಯ್ತು ದಿಸಕ್ಕೆ ಎಷ್ಟು ಮಾಡ್ರಾಗುತ್ತೆ ಇದೊಂದೆ ಮರ್ಡರ್ ಮಾತ್ರ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಅಲ್ವಾ ಅವರು ಆ ಸ್ಥಾನಕ್ಕೆ ಬರಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರ ಏಕಾಏಕಿ ಅವರ ಅಪರಾಧಿ ಅಂತ ಹೇಳೋದು ತಪ್ಪು ಅಂತ ನನ್ ಭಾವನೆ